ಚುನಾವಣಾ ಆಯೋಗದ ಮೇಲೆ ಆರೋಪಗಳ ಆಟಂ ಬಾಂಬ್ ಹಾಕಿದ್ದಾರೆ ರಾಹುಲ್ ಗಾಂಧಿ. ದಾಖಲೆಗಳ ಸಮೇತ ಚುನಾವಣಾ ಅಕ್ರಮಗಳ ಬಗ್ಗೆ ಚುನಾವಣಾ ಆಯೋಗವೇ ಕೊಟ್ಟಿರ್ತಕ್ಕಂತಹ ದಾಖಲೆಯ ಪತ್ರಗಳನ್ನು ಇಟ್ಕೊಂಡು ರಾಹುಲ್ ಗಾಂಧಿ ಆರೋಪವನ್ನು ಮಾಡಿದ್ದಾರೆ. ರಾಹುಲ್ ಗಾಂಧಿನೇ ಚುನಾವಣಾ ಪತ್ರಗಳನ್ನ ಇಟ್ಕೊಂಡು ಮಾತನಾಡುವುದು ಬೇರೆ, ಆಯೋಗದ ಬಳಿಯಲ್ಲಿ ದಾಖಲೆಗಳನ್ನು ಕೇಳಿ ಆಯೋಗ ಒದಗಿಸಿರ್ತಕ್ಕಂಥ ದಾಖಲೆಗಳನ್ನು ಒಂದು ಕಡೆ ಕೂಡಿಟ್ಕೊಂಡು ಅದನ್ನು ಪರಿಶೀಲಿಸಿ ಅದನ್ನು ಮ್ಯಾಚ್ ಮಾಡಿ ಆರೋಪ ಏನೆಲ್ಲ ಆರೋ ರಾಹುಲ್ ಗಾಂಧಿ ಆರೋಪ ಮಾಡಬೇಕಾಗಿತ್ತೋ ಅದಕ್ಕೆ ಪೂರಕ ದಾಖಲೆಗಳನ್ನು ಚುನಾವಣಾ ಆಯೋಗವೇ ಕೊಟ್ಟಿರ್ತಕ್ಕಂಥ ಮಾಹಿತಿಯಿಂದ ಹೆಕ್ಕಿ ತೆಗೆದಿರ್ತಕ್ಕಂಥ ರಾಹುಲ್ ಗಾಂಧಿ ಆರೋಪಗಳ ಸುರಿಮಳೆಯನ್ನು ಸುರಿಸಿದ್ದಾರೆ. ಒಂದು ಗಂಟೆ ಹನ್ನೊಂದು ನಿಮಿಷಗಳ ಪ್ರೆಸ್ ಮೀಟ್ ಇದು. ಒಂದು ಗಂಟೆ ಹನ್ನೊಂದು ನಿಮಿಷ ರಾಹುಲ್ ಗಾಂಧಿ ಆರೋಪ ಮಾಡಿರೋದು. ಎಲ್ಲೆಲ್ಲಿ? ಕರ್ನಾಟಕ, ಮಹಾರಾಷ್ಟ್ರ, ಹರಿಯಾಣದಲ್ಲಿ ಅಕ್ರಮ ಆಗಿರತಕ್ಕಂಥ ಆರೋಪವನ್ನು ರಾಹುಲ್ ಗಾಂಧಿ ಮಾಡಿರೋದು. ನಮಗೆ ಮೊದಲಿನಿಂದಾನೂ ಕೂಡ ಈ ಚುನಾವಣಾ ಅಕ್ರಮದ ಬಗ್ಗೆ ಶಂಕೆ ಇತ್ತು. ಮಹಾರಾಷ್ಟ್ರ ಎಲೆಕ್ಷನ್ ರಿಸಲ್ಟ್ ನೋಡಿದ ಮೇಲಂತೂ ನಮ್ಮ ಅನುಮಾನ ನಿಜ ಆಯಿತು. ನಾವು ದಾಖಲೆಗಳನ್ನು ಕೇಳಿದಾಗ ಒಂದು ಮಷೀನ್ ರೀಡ್ ಮಾಡುವಂತಹ ದಾಖಲೆಯನ್ನು ಕೊಡಲೇ ಇಲ್ಲ ಇವರು. ಮಷೀನ್ ಹಾಕಿದ ತಕ್ಷಣ ಮಷೀನ್ ರೀಡ್ ಮಾಡಿ ನಮ್ಗೆ ಹೇಳಬೇಕಾಗಿತ್ತು. ಆ ಥರದ ದಾಖಲೆ ಇವ್ರು ಕೊಡಲೇ ಇಲ್ಲ ನಮಗೆ. ಆಗಲೇ ನಮಗೆ ಅನುಮಾನ ಬಂತು. ಆ ಥರದ ದಾಖಲೆಗಳನ್ನು ನಮ್ಗೆ ಯಾವಾಗ ಇವ್ರು ಕೊಡಲಿಲ್ವೋ ನಮಗಾಗಿ ಇನ್ನೂ ಅನುಮಾನ ಬಂತು, ಇನ್ನೂ ಪುಷ್ಟೀಕರಿಸ್ತು ನಮ್ಮ ಅನುಮಾನವನ್ನು ಒಂದು ವಿಚಾರ. ಆಯೋಗ ಬಿ ಜೆ ಪಿ ಜೊತೆ ಸೇರಿಕೊಂಡು ಮಹಾರಾಷ್ಟ್ರದ ಎಲೆಕ್ಷನ್ನನ್ನೇ ಕದ್ದುಬಿಟ್ಟಿದೆ ಅಂತ ಹೇಳಿ ಖಾತ್ರಿಯಾಯಿತು. ದೇಶದ ಅನೇಕ ಕಡೆಗಳಲ್ಲಿ ಲೋಕಸಭೆ, ವಿಧಾನಸಭೆ ಚುನಾವಣೆಗಳಲ್ಲಿ ಇದೇ ರೀತಿ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದೆಹಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಹೇಳಿಕೆ ಇದು. ಒಂದು ಗಂಟೆ ಹನ್ನೊಂದು ನಿಮಿಷಗಳ ಅವಧಿಯ ಪ್ರೆಸ್ ಮೀಟ್ ಇದು. ಇಪ್ಪತ್ತೆರಡು ಪುಟಗಳ ಮಾಹಿತಿಯನ್ನು ರಾಹುಲ್ ಗಾಂಧಿ ದೊಡ್ಡ ಒಂದು ಸ್ಕ್ರೀನ್ ಇಟ್ಕೊಂಡು, ದೊಡ್ಡ ಸ್ಕ್ರೀನ್ ಇಟ್ಕೊಂಡು ಅಲ್ಲಿಂದ ಎಲ್ರಿಗೂ ಕಾಣಬೇಕಲ್ಲ ಅದು. ಪತ್ರಗಳನ್ನು ನಮ್ಮ ಈ ಥರ ಕೈನಲ್ಲಿ ತೋರಿಸ್ತಾ ಈ ಥರ ತೋರಿಸ್ಬಿಟ್ಟಾಗ ಅದ್ರ ಅದ್ರ ಡೀಟೇಲ್ಸು ನಿಮಗೆ ಡೀಟೇಲಾಗಿ ಕಾಣಲ್ಲ. ದೊಡ್ಡ ಒಂದು ಸ್ಕ್ರೀನ್ ಇಟ್ಟುಬಿಟ್ಟು ನೋಡಿ, ಇಂತಿಂಥ ವ್ಯಕ್ತಿ, ಈ ವ್ಯಕ್ತಿ ಇಷ್ಟು ಕಡೆ ಈತನ ಒಂದು ಹೆಸರು ಬೇರೆ ಬೇರೆ ಮತಗಟ್ಟೆಗಳಲ್ಲಿ ನೋಂದಣಿಯಾಗಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಇವನ ಹೆಸರಿದೆ ವೋಟರ್ ಲಿಸ್ಟಲ್ಲಿ, ಇವನಿಂಥ ಕಡೆ ಬಂದಿದ್ದಾನೆ, ನಾಲ್ಕು ನಾಲ್ಕು ಕಡೆ ಇವನು ಓಟ್ ಹಾಕಿದ್ದಾನೆ, ಹನ್ನೊಂದು ಸಾವಿರ ಮತಗಳು ಈ ಥರದ್ದಾಗಿದೆ, ನಾಲ್ಕು ಕಡೆ ಓಟ್ ಹಾಕಿದಾಗ ಏನಾಯಿತು, ನಲವತ್ನಾಲ್ಕು ಸಾವಿರ ಓಟ್ ಆಯ್ತದೇನೆ, ಈ ಥರ ಚೀಟಿಂಗ್ ನಡೆದಿದೆ ಅಂಥೇಳಿ ರಾಹುಲ್ ಗಾಂಧಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋದರು. ಏಳು ಅಡಿ ಎತ್ತರದ ಬಂಡಲ್ಗಳು ಏನಿದು ಅಂದರೆ, ಏನು ಇದು ಅಂತ ಹೇಳಿದ್ರೆ ಮತಗಳ ಕಳ್ಳತನ ಕಂಡು ಹಿಡಿಯೋದಕ್ಕೆ ನಮಗೆ ಆರು ತಿಂಗಳು ಬೇಕಾಯಿತು. ಯಾಕೆ, ಏನಕ್ಕಪ್ಪ ಆರು ತಿಂಗಳು ಬೇಕಾಯಿತು ಅಂತ ಕೇಳಲ್ವಾ? ನೋಡಿ, ಆಯೋಗ ನಮಗೆ ಎಷ್ಟು ಮಾಹಿತಿ, ಎಷ್ಟು ದಾಖಲೆಗಳನ್ನು ಕೊಡ್ತು ಅಂತ ಹೇಳಿದ್ರೆ ಏಳು ಅಡಿ ಹೈಟ್ ಇತ್ತದು. ಅವ್ರು ಕೊಟ್ಟಂಥ ದಾಖಲೆಗಳೆಲ್ಲ ಒಂದು ಕಡೆ ಜೋಡಿಸಿದಾಗ, ಪೇರಿಸಿದಾಗ ಅದರ ಎತ್ತರನೇ ಏಳು ಅಡಿ ಎಷ್ಟಿತ್ತು. ಈ ಥರ ಅವರು ದಾಖಲೆ ಕೊಟ್ಟಿದ್ದೇ ಸರಿಯಾಗಿ ನಾವು ಕಂಡುಹಿಡಿಯೋಕ್ಕಾಗದೇ ಇರಲಿ ಅಂತ ಎಲ್ಲ ದಾಖಲೆಗಳನ್ನು ನಾವು ಇಂಚಿಂಚು, ಕಾರಣ ಮಾತನಾಡಬೇಕಾದ್ರೆ ಅವರೇ ಕೊಟ್ಟಿರ್ತಕ್ಕಂಥ ದಾಖಲೆ, ಚುನಾವಣಾ ಆಯೋಗಕ್ಕೆ ನಾನು ದಾಖಲೆ ಕೊಡೋಕ್ಕಾಗಲ್ಲ, ಇನ್ನೆಲ್ಲೋ ನನಗೆ ಆ ದಾಖಲೆ ಸಿಕ್ಕಿಬಿಡಲ್ಲ. ಅವರೇ ಕೊಟ್ಟಿರೋ ದಾಖಲೆಯನ್ನು ಅಳೆದು ತೂಗಿ ಪರಿಶೀಲಿಸಿ ನಾವು ಒಂದು ಕಡೆ ಪಾಯಿಂಟ್ಸ್ನೆಲ್ಲ ನಾವು ನೋಟ್ ಮಾಡ್ಕೊಂಡು ಒಂದು ಕಡೆ ಇಟ್ಕೊಂಡಾಗ ಈ ಇಡೀ ವಿಷಯ ನಿಮ್ಮ ಮುಂದೆ ನಾನು ಹೇಳೋಕ್ಕೆ ನನಗೆ ಆರು ತಿಂಗಳು ಬೇಕಾಯಿತು. ಆ ದಾಖಲೆಗಳನ್ನು ಯಾವುದೇ ಕಾರಣಕ್ಕೂ ಸ್ಕ್ಯಾನ್ ಮಾಡ್ಕೊಂಡು ಸಂಗ್ರಹ ಮಾಡೋಕ್ಕಾಗ್ತಾ ಇರಲಿಲ್ಲ. ಸ್ಕ್ಯಾನ್ ಮಾಡಿದಾಗ ಒಂದು ಕಡೆ ಹಾಕ್ಬಿಟ್ರೆ ಇದರಲ್ಲಿ ಇಷ್ಟು ಕಾಮನ್ ನೇಮ್ ಇಲ್ಲಿದೆ, ಈ ವೋಟರ್ಸ್ದು ಕಾಮನ್ ಆಗಿ ಈ ನಂಬರ್ನವ್ರದ್ದು ಇಂತಿಂಥ ಕಡೆಗಳಲ್ಲಿ, ಬೇರೆ ಬೇರೆ ಮತಗಟ್ಟೆಗಳಲ್ಲಿ, ಬೇರೆ ಬೇರೆ ವೋಟರ್ ಲಿಸ್ಟ್ಗಳಲ್ಲಿ ಇವ್ರ ಹೆಸರಿದೆ, ಆ ಥರ ಬಂದುಬಿಡ್ತಾ ಇತ್ತು. ಸ್ಕ್ಯಾನ್ ಮಾಡಿ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಅಂತಹ ದಾಖಲೆಗಳನ್ನು ಉದ್ದೇಶಪೂರ್ವಕವಾಗಿಯೇ ಆಯೋಗ ನಮಗೆ ಕೊಟ್ಟಿತ್ತು, ಸ್ಕ್ಯಾನ್ ಮಾಡೋಕ್ಕಾಗದೇ ಇರಲಿ ಅಂತ ಹೇಳಿ ರಾಹುಲ್ ಗಾಂಧಿಯವರ ಆರೋಪ.
He is the same name, the same address, the same person, four different polling booths. And this is not just one person, this is thousands of people in one assembly. Second example, same voter voting in multiple polling booths in Karnataka, in the assembly, and also voting in Uttar Pradesh, voting in Lucknow, voting in Varanasi. Uh, zoom in, no, show the name. This is the gentleman called Aditya Srivastava. Uh, upar ja, just zoom out for a second. Yeah, just zoom into the top two there. He votes in booth number four fifty-eight, same person. He votes again in booth number four fifty-nine, same person. Go down. And then this gentleman goes Karnataka, Uttar Pradesh, Karnataka, and Maharashtra. So he's, he's got his name on four lists, different states, different polling booths. And I remind you this,
Rahul Gandhi, ಇಲ್ಲಿ ಕೆಲವೇ ವ್ಯಕ್ತಿಗಳು ಬೇರೆ ಬೇರೆ ಕಡೆಗಳಲ್ಲಿ ವೋಟ್ ಮಾಡಿದ್ದಾರೆ, ಬೇರೆ ಬೇರೆ ಬೂತ್ಗಳಲ್ಲಿ ವೋಟ್ ಮಾಡಿದ್ದಾರೆ. ಕರ್ನಾಟಕದಲ್ಲೂ ಅವನೇ ವೋಟ್ ಮಾಡ್ತಾನೆ, ಮಹಾರಾಷ್ಟ್ರದಲ್ಲೂ ಅವನೇ ವೋಟ್ ಮಾಡ್ತಾನೆ, ಉತ್ತರ ಪ್ರದೇಶದಲ್ಲೂ ಅವನೇ ಬಂದು ವೋಟ್ ಮಾಡ್ತಾನೆ. ಏನಿದರ ಅರ್ಥ? ಆದಿತ್ಯ ಶ್ರೀವಾಸ್ತವ ಎನ್ನುವ ಒಬ್ಬ ಇಲ್ಲಿ ಮತದಾರ ಅನೇಕ ಬೂತ್ಗಳಲ್ಲಿ ಅನೇಕ ಬೂತ್ಗಳಲ್ಲಿ ಒಬ್ಬನೇ ವೋಟ್ ಮಾಡಿ ಬಂದಿದ್ದಾನೆ. ಇದು ಬರೀ ಒಬ್ಬನ ಸಂಖ್ಯೆ ಅಲ್ಲ, ಇದು ಈ ಥರ ಸಾವಿರಾರು ಜನ ಇದ್ದಾರೆ ಅಂತೇಳಿ ರಾಹುಲ್ ಗಾಂಧಿ ಆರೋಪ ಮಾಡ್ತಿರೋದು.
the same address, the same person, four different polling booths. And this is not just one person, this is thousands.